ರಮೇಶ್ ಅಣ್ಣ ಗಡದಣ್ಣವ್ರವ್ರಿಗೆ, ನೆರೆದಿರ್ತಕ್ಕಂತ ಎಲ್ಲಾ ಸಮಸ್ತ ರೈತ ಬಾಂಧವರಿಗೆ ನಮ್ಮ ರಮೇಶ್ ಅಣ್ಣ ಗಡದಣ್ಣವರ ಪರಿವಾರದ ವತಿಯಿಂದ ಮೊದಲಿಗೆ ಎಲ್ಲರಿಗೂ ನಮಸ್ಕಾರವನ್ನ ಸಲ್ಲಿಸ್ತಾ ಇದ್ದೀನಿ. ಈಗೇನು ನಾವಿಲ್ಲಿ ರಮೇಶ್ ಅಣ್ಣ ಗಡದಣ್ಣವರು ದೈವಾಧೀನರಾದ್ರು. ಆ ಕಬ್ಬಿನ ಒಂದು ಹೋರಾಟದಲ್ಲಿನೇ ಒಂದೇನು ಅದರದೇ ತಾಪವನ್ನ ಏರಿಸ್ಕೊಂಡು ಅಕಾಲಿಕ ಮರಣಕ್ಕೀಡಾದ್ರು. ಅವರು ತೀರ್ಕೊಂಡು ಮರನೇ ವರ್ಷ ಎರಡ್ ಮೂ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಊರಿನ ಹಿರಿಯರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಊರಿನ ಈರಪ್ಪನರಾಗಿರ್ಬೋದು, ಸಂಗಪ್ಪಣ್ಣ ನಾಗರೆಡ್ಡಿ ಅವರು, ಆ ಎಲ್ಲರನ್ನು ನಮ್ಮ ಊರಿನ ಎಲ್ಲಾ ರೈತ ಸಂಘದ ಮುಖಂಡರನ್ನು ಕೇಳ್ಕೊಂಡು ಅಣ್ಣರನ್ನ ಒಂದು ಅಣ್ಣರ ಹೆಸರಲ್ಲಿ ಒಂದು ಸ್ಕೂಲ್ ಮಾಡ್ಬೇಕಂತೀವಿ. ಯಾಕಂದ್ರೆ ಅವ್ರ ಹೆಸರಿಂದ ಹಾಡಾಗ್ಯಾವ, ಕತೆಗಳಾಗ್ಯಾವ, ಒಂದ್ ಸ್ಕೂಲ್ ಮಾಡ್ಬೇಕಂತ ವಿಚಾರ ಮಾಡಿದಾಗ ನೋಡ್ರಪ್ಪ, ಅವ್ರು ಹೆಂಗ ರೈತರ ಪರವಾಗಿದ್ರು, ನ್ಯಾಯದ ಪರವಾಗಿದ್ರು, ಆ ರೀತಿ ಒಳಗ ಒಂದು ಕಡಿಮೆ ಫೀಸ್ ಒಳಗೆ ಒಂದು ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಬೇಕು ಅನ್ನೋ ಆಸೆಯಿಂದ ಹೇಳಿದ್ರು. ಈಗ ಹದಿಮೂರು ವರ್ಷ ಆಯ್ತು. ಅಣ್ಣರ ಹೆಸರಿಂದ ಒಂದು ಮುಧೋಳ ತಾಲೂಕು ಅನ್ಬೋದು, ಜಿಲ್ಲಾ ಜಿಲ್ಲಾದಲ್ಲಿ ಒಂದು ಹೆಸರು ಮಾಡಿದೆ ನಮ್ಮ ಸ್ಕೂಲ್. ಅದಕ್ಕೆ ಮೂಲ ಪ್ರೇರಣೆ ರೈತರು. ಈಗ ರೈತರಿಗೆ ಏನಾಗ್ಯದಪ್ಪ ಅಂದ್ರ ಸಂಕಷ್ಟ ಬಂದದ. ನಮ್ಮಲ್ಲಿ ಇರ್ತಕ್ಕಂಥವ್ರು.